ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಐದು ಅಂಕ ಪಡೆದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಶಂಶಿತಾ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯಲ್ಲಿರುವ ನೂತನ್ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಶಂಶಿತಾ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಐದು ಅಂಕಗಳನ್ನು ಪಡೆದುಕೊಂಡು ಚಿಂತಾಮಣಿ ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ತಾಲೂಕಿನ ರಾಗುಟ್ಟಹಳ್ಳಿ ಸರ್ಕಾರಿ ಶಾಲೆ ಶೇಕಡ ನೂರರಷ್ಟು ಫಲಿತಾಂಶ ಸಹ ಪಡೆದುಕೊಂಡಿದೆ. ಇನ್ನು ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ಶೇಕಡ ಎಪ್ಪತ್ತೇಳು ಪಾಯಿಂಟ್ ಎರಡು ಆರರಷ್ಟು ಫಲಿತಾಂಶವನ್ನು ಗಳಿಸಿ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನ ಉಳಿಸಿಕೊಳ್ಳುವಲ್ಲಿ ಸಹ ಯಶಸ್ವಿಯಾಗಿದೆ. ನೂತನ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಶಂಶಿತಾ ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ಕನ್ನಡ ಭಾಷೆಯಲ್ಲಿ ನೂರ ಇಪ್ಪತ್ತ್ಮೂರು, ಆಂಗ್ಲ ಭಾಷೆಯಲ್ಲಿ ತೊಂಬತ್ತೊಂಬತ್ತು, ಹಿಂದಿಯಲ್ಲಿ ತೊಂಬತ್ತೊಂಬತ್ತು, ಗಣಿತದಲ್ಲಿ ಎಂಬತ್ತೊಂಬತ್ತು, ವಿಜ್ಞಾನದಲ್ಲಿ ತೊಂಬತ್ತಾರು, ಸಮಾಜದಲ್ಲಿ ತೊಂಬತ್ತೊಂಬತ್ತು ಅಂಕಗಳನ್ನು ಪಡೆದುಕೊಂಡಿದ್ದು, ಒಟ್ಟಾರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಐದು ಅಂಕಗಳನ್ನು ಪಡೆಯುವ ಮೂಲಕ ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳು ಕಡಿಮೆ ಏನೂ ಇಲ್ಲವೆಂದು ತೋರಿಸುವಲ್ಲಿ ಶಂಶಿತಾ ಯಶಸ್ವಿಯಾಗಿದ್ದಾಳೆ. ಇನ್ನು ತಾಲೂಕಿನಲ್ಲಿ ಒಟ್ಟು ಮೂರು ಸಾವಿರದ ನಾನ್ನೂರ ಇಪ್ಪತ್ತು ನಾಲ್ಕು ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಎರಡು ಸಾವಿರದ ನಾನ್ನೂರ ಹದಿಮೂರು ಮಂದಿ ತೇರ್ಗಡೆಯಾಗಿ ಶೇಕಡ ಎಪ್ಪತ್ತು ಪಾಯಿಂಟ್ ಎರಡರಷ್ಟು ಫಲಿತಾಂಶ ಗಳಿಸಿದೆ. ಇನ್ನು ಐದು ಶಾಲೆಗಳು ಶೇಕಡ ನೂರರಷ್ಟು ಫಲಿತಾಂಶ ಗಳಿಸಿದೆ. ಕೆ ರಾಗುಟ್ಟಹಳ್ಳಿ ಸರ್ಕಾರಿ ಪ್ರೌಢಶಾಲೆ, ಅನುದಾನ ಅನುದಾನ ರಹಿತ ಶಾಲೆಗಳಾದ ಭಾರತ ರತ್ನ ಶಾಲೆ, ವಾಸವಿ ಶಾಲೆ, ಎಸ್ ಎಫ್ ಎಸ್ ಶಾಲೆ ಮತ್ತು S N R S N R ಶಾಲೆ ಶೇಕಡ ನೂರರಷ್ಟು ಫಲಿತಾಂಶ ಪಡೆಯುವಲ್ಲಿ ಯಶಸ್ವಿಯಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಂಶಿತಾ. ನಾನು ನೂತನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಇತ್ತೀಚೆಗೆ ನಮ್ಮ ಫಲಿತಾಂಶ ಬಂದಿದೆ. ನನಗೆ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಐದು ಅಂಕಗಳು ಬಂದಿದೆ. ನಾನು ತುಂಬ ಖುಷಿ ಬೀಳ್ತಿದ್ದೀನಿ. ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಮುಖ್ಯ ಶಿಕ್ಷಕರು ಹಾಗೂ ನನ್ನ ಎಲ್ಲ ಶಿಕ್ಷಕರು. ಇದರ ಜೊತೆಗೆ ನಮ್ಮ ಮನೆಯಲ್ಲಿ ದಿನ ವಿಜಯವಾಣಿ ಪತ್ರಿಕೆ ಬರುತ್ತಿತ್ತು. ಅದರ ಜೊತೆಗೆ ವಿದ್ಯಾರ್ಥಿನಿ ಮಿತ್ರ ಬರ್ತಿತ್ತು. ಇದರಲ್ಲಿ ಹತ್ತನೇ ತರಗತಿಗೆ ಸಂಬಂಧಿಸಿಪಟ್ಟ ಪ್ರಶ್ನೋತ್ತರಗಳು ಎಲ್ಲ ವಿಷಯಗಳಿಗೂ ಬರ್ತಾಯಿತ್ತು. ಇದರಿಂದ ನಮಗೆ ತುಂಬ ಅನುಕೂಲವಾಯಿತು. ತುಂಬ ಧನ್ಯವಾದಗಳು ಇದನ್ನು ಕಳಿಸ್ಕೊಡ್ತಾ ಇರೋದಕ್ಕೆ. ನಾನು ಇದರಿಂದನೇ ಹೆಚ್ಚು ಅಂಕಗಳನ್ನು ಗಳಿಸಿದ್ದೀನಿ ಅಂತ ಅಂದ್ಕೊತಿದ್ದೀನಿ. ವಿಜಯವಾಣಿ ಪತ್ರಿಕಾ ಅವರಿಗೆಲ್ಲರಿಗೂ ಧನ್ಯವಾದಗಳು.